ಏಕಾಏಕಿ ಸರ್ಕಾರ ಮಾಡ್ತಾ ಇರೋದು ಒಳ್ಳೇದಲ್ಲ. ಇದು ನಮ್ಮ ಹಿಂದೂ ಧರ್ಮ ದೇವಸ್ಥಾನಗಳನ್ನೆಲ್ಲನೂ ಈ ಥರ ಮುಜರಾಯಿಗೆ ಸೇರಿಕೊಂಡು ನಮ್ಮನ್ನೆಲ್ಲ ಕೇಳಿಸ್ತಾ ಇದ್ದಾರೆ. ಇದು ಒಳ್ಳೇದಲ್ಲ, ಒಳ್ಳೆ ನೆಡವ ಬೆಳವಣಿಗೆನೂ ಅಲ್ಲ. ಇವ್ರು ತಾಕತ್ತಿದ್ರೆ ಮಸೀದಿಗಳನ್ನ, ಚರ್ಚ್ಗಳನ್ನ ಇದು ಮಾಡಲಿ, ಅವಾಗ ಇವ್ರ ಸರ್ಕಾರ ಸರಿ ಇದೆ ಅಂತ ನಾವು ಒಪ್ಕೋತೀವಿ. ನಮ್ಮ ದೇವಸ್ಥಾನದ ದುಡ್ಡನ್ನ ಉಂಡಿ ಹೊಡೆದು ಇವ್ರದ್ದು ಬೇರೆಯವ್ರಿಗೆ ಹಂಚಕ್ಕಲ್ಲ ಈ ದೇವಸ್ಥಾನ ನಾವು ಇರೋದು. ನಮ್ಮ ತಾತ ಅಜ್ಜಂದಿರು ಕಟ್ಟಿದ ದೇವಸ್ಥಾನ ಇದು. ನಾವು ಇದನ್ನ ಸಣ್ಣ ವಯಸ್ಸಿಂದನೂ ನಾವು ಇಲ್ಲಿ ನಡ್ಕೊಂಬರ್ತಾ ಇದ್ದೀವಿ. ಇದು ಯಾವುದೇ ಹಾಕಿದ್ರು.
ಮುಜರಾಯಿ ಇಲಾಖೆಯವರು ಬಂದು ಸೀಲ್ ಉಂಡಿ ಎಲ್ಲ ಸೀಲ್ ಮಾಡಿ ಹೋಗಿದ್ದಾರೆ. ನಮಗಿದು ಸೀಲ್ ಮಾಡಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿದ್ವಿ, ನಮ್ಗೆ ಯಾವುದೇ ಥರ ನೋಟಿಸ್ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ನೀವು ಹೆಂಗೆ ಬಂದಿದ್ದೀರಾ? ಇಲ್ಲ ನಾವು ಕೊಟ್ಟಿದ್ದೀವಿ ಅಂತ ಅವರು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ಯಾವುದೇ ಥರ ನೋಟಿಸ್ ಬಂದಿಲ್ಲ, ಇದುವರೆಗೂ ತಿಳಿಸಿಲ್ಲ. ಅವ್ರು ಬಂದಾಗ ಕೂಡ ಒಂದು ನೋಟಿಸ್ ಸರ್ವ್ ಮಾಡಿಲ್ಲ. ಹಾಗಾಗಿ ಎಲ್ಲ ಬಂದರು, ಗ್ರಾಮಸ್ಥರು ಇವರೆಲ್ಲ ಬಂದಿದ್ದಾರೆ, ಅವರೆಲ್ಲ ಅವ್ರನ್ನ ನಿಲ್ಲಿಸಿದ್ರು, ಅವ್ರು ವಾಪಸ್ ಹೋಗಿದ್ದಾರೆ. ಈಗ
ಆ ಥರ ಮುಚ್ಚೋದ್ರಿಂದ ಭಕ್ತಾದಿಗಳಿಗೆ ತುಂಬ ತೊಂದರೆ ಆಗುತ್ತೆ. ನಮ್ಮಂಥವ್ರಿಗೆ ನಾವೆಲ್ಲದಕ್ಕೂ ಪರಿಹಾರಕ್ಕಿಲ್ಲೇ ಬರೋದು. ದಯವಿಟ್ಟು ಅಂಥ ತೊಂದರೆ ಕೊಡಬೇಡಿ.